ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುನ್ನ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಇವತ್ತಿನ ದಿನ ನಾನು ನಿಮಗೆ ರಾಯರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ಇವತ್ತು ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಈ ವರ್ಷದ ಕೊನೆಯ ಗುರು ಪುಷ್ಯ ನಕ್ಷತ್ರ, ಗುರು ಪುಷ್ಯ ಯೋಗ ಅಂತಲೂ ನಾವು ಇದನ್ನು ಕರಿತೀವಿ. ಅಂದರೆ ಇವತ್ತಿನ ದಿನ ಒಂದು ಒಳ್ಳೆಯ ದಿನ. ಇಂತಹ ಒಂದು ಸಮಯದಲ್ಲಿ ನಾವು ರಾಯರ ಸೇವೆ ಅಥವಾ ರಾಯರ ಸ್ಮರಣೆಯನ್ನು ಮಾಡಿಕೊಂಡು ಮನಸ್ಸಲ್ಲಿರೋದನ್ನ ಕೇಳಿಕೊಂಡ್ರೆ ಎಲ್ಲ ನೆರವೇರುತ್ತೆ. ಸೊ ಹಾಗಾಗಿ ನಾನು ಇವತ್ತಿನ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಈ ಒಂದು ಗುರುಪುಷ್ಯ ಪೂಜೆ ಅಥವಾ ಗುರುಪುಷ್ಯ ಯೋಗನ ಯಾವ ರೀತಿ ನಾವು ಮನೆಯಲ್ಲಿ ಪೂಜೆ ಮಾಡಬೇಕು ಅನ್ನೋ ಪೂಜೆಯ ಒಂದು ವಿಧಾನವನ್ನು ನಾನು ಈ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಪ್ರತಿಯೊಬ್ಬರು ಹೇಳೋದು ಹೇಗೆ, ನಮಗೆ ಗುರುಬಲ ಇಲ್ಲ ಅಂತಾರೆ. ಅಂದರೆ ಮಾಡುವಂತಹ ಕೆಲಸಗಳಲ್ಲಿ ಅಡೆತಡೆ ಉಂಟಾಗಿರುತ್ತೆ. ದೇವರೇ, ನನಗೆ ಮನಸ್ಸಿಗೆ ನೆಮ್ಮದಿನೇ ಇಲ್ಲಪ್ಪ, ಯಾವ ದೇವರ ಅನುಗ್ರಹನೂ ಕೂಡ ನನಗೆ ಇಲ್ಲಪ್ಪ ಅನ್ನೋ ಥರ ಒಂದು ನಾವು ಹೇಳ್ಕೊತಾ ಇರ್ತೀವಿ ಯಾವಾಗಲೂ ಕೂಡ. ನಮಗೆ ಗುರುಬಲ ಇದ್ದರೆ ತಾನೇ ನಮಗೆಲ್ಲ ಒಳ್ಳೆಯ ಕೆಲಸ ಕಾರ್ಯಗಳಾಗೋದು. ಸೊ ಆ ಗುರುಬಲ ಬರಬೇಕಂದ್ರೂ ಕೂಡ ನೀವು ಈ ರೀತಿ ಒಂದು ಪೂಜೆನ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಸೊ ಯಾವ ರೀತಿ ಒಂದು ಈ ಪೂಜೆನ ಮಾಡೋದು, ಏನು ಕಷ್ಟ ಅಲ್ಲ, ತುಂಬ ಸಿಂಪಲ್ಲಾಗಿ ಈ ಒಂದು ಪೂಜಾ ವಿಧಾನನ ನಿಮಗೆ ಹೇಳ್ಕೊಡ್ತಾ ಇದ್ದೀವಿ. ಅಂದರೆ ನಾವು ರಾಯರಿಗೆ ಪೂಜೆ ಮಾಡುವಂತಹ ಸಮಯದಲ್ಲಿ ನಿಮ್ಮ ಮನೆ ದೇವರು ನಿಮ್ಮ ಮನೆ ದೇವರು ಯಾವುದಿರುತ್ತೋ ಆ ದೇವ್ರಿಗೂ ಕೂಡ ಒಂದು ಪೂಜೆನ ಸಲ್ಲಿಸಿ ಬೇಡ್ಕೊಳ್ಳಿ. ಹಾಗೆಯೇ ವಿಶೇಷವಾಗಿ ನಮ್ಮ ರಾಯರಿಗೆ ತುಳಸಿ ದಳ, ತುಳಸಿ ದಳನ ಇಟ್ಬಿಟ್ಟು ನಾವು ಪೂಜೆನ ಮಾಡಿದ್ರೆ ತುಂಬ ಶ್ರೇಷ್ಠ ಆಗಿರುತ್ತೆ. ಅದ್ರ ಜೊತೆ ನಾವು ಪೂಜೆಯನ್ನು ಮಾಡುವಂತಹ ಈ ದಿನ ಏನು ಮಾಡಬೇಕಪ್ಪ ಅಂದರೆ ಅರಿಶಿಣ ಬಟ್ಟೆ, ಅರಿಶಿಣ ಬಟ್ಟೆ ಹಾಕೋದ್ರಿಂದ ಕೂಡ ನಮಗೆ ಒಳ್ಳೆಯದಾಗುತ್ತೆ. ಇಲ್ಲ ಯಾವ್ದಾದ್ರು ಒಂದು ಬಳೆ ಆಗಿರ್ಬೋದು, ನಾವು ಶರ್ಟ್ ಆಗಿರ್ಬೋದು, ಸ್ಯಾರಿ ಆಗಿರ್ಬೋದು, ಈ ರೀತಿ ಒಂದು ವಸ್ತ್ರವನ್ನು ಧರಿಸ್ಕೊಳ್ಳಿ, ಓಕೆನಾ. ಅದ್ರ ಜೊತೆ ನಾವು ರಾಯರಿಗೆ ದೀಪ ಹಚ್ಚಬೇಕು. ಎಲ್ರಿಗೂ ಗೊತ್ತು, ದೇವ್ರ ಮುಂದೆ ದೀಪ ನಾವು ಹಚ್ಚಿ ಹಚ್ತೀವಲ್ವ. ಸೊ ಅದ್ರ ಜೊತೆ ನಾವು ಇವಾಗ ಒಂದು ದಿನ ಸ್ಪೆಷಲ್ಲಾಗಿ ವಿಶೇಷವಾಗಿ ತುಪ್ಪದ ದೀಪನ ನಾವು ಹಚ್ಕೋಬೇಕಾಗುತ್ತೆ. ಹಾಗೆ ದೇವರಿಗೆ ನೈವೇದ್ಯಕ್ಕಾಗಿ ಎರಡು ಬಾಳೆಹಣ್ಣು ಅದನ್ನು ಇಟ್ಬಿಟ್ಟು ನೀವೇನು ಮಾಡಿ ಪೂಜೆ ಮಾಡಿ, ಓಕೆ. ನಾವು ಊದಿನ ಕಡ್ಡಿ ಹಚ್ಚಿ ಪೂಜೆ ಮಾಡಿ. ಹಾಗೆ ಇದಿಷ್ಟ ಮಾಡಿದ ಮೇಲೆ ನಿಮ್ಮ ಮನಸ್ಸಲ್ಲಿ ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ನಿಮ್ಮ ಮನಸ್ಸಲ್ಲಿ ಇರೋದನ್ನು ರಾಯರ ಹತ್ರ ನೀವೇನು ಮಾಡ್ಕೊಳ್ಳಿ, ಹೇಳ್ಕೊಳ್ಳಿ, ಪ್ರಾರ್ಥನೆ ಮಾಡ್ಕೊಳ್ಳಿ. ಇಡೀ ಕುಟುಂಬ ಕುತ್ಕೊಂಡು ರಾಯರನ್ನು ಪೂಜಿಸ್ಬೇಕಾದ್ರೆ ಮನಸ್ಸಲ್ಲಿ ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಪೂಜೆ ಮಾಡುವ ಪೂಜಾಯ ರಾಘವೇಂದ್ರಾಯ ಅಂತೇಳಿ ಒಂದು ಮಂತ್ರವನ್ನು ಏನು ಮಾಡಿ ಎರಡು ಸಲ ಹೇಳಿ ನಿಮ್ಮ ಕಷ್ಟಗಳನ್ನು ಹೇಳ್ಕೊಳ್ಳಿ, ದೇವರ ಹತ್ರ ಹೇಳಿಕೊಂಡು ಪೂಜೆನ ಸಲ್ಲಿಸಿ. ಖಂಡಿತವಾಗ್ಲೂ ಈ ದಿನ ವರ್ಷದ ಕೊನೆಯ ಗುರುಪುಷ್ಯ ನಕ್ಷತ್ರ, ಸೊ ರಾಜಯೋಗ ಒಳ್ಳೆಯ ದಿನ. ಹಾಗಾಗಿ ಈ ವಿಡಿಯೋನ ನೀವು ನೋಡಿದ ಮೇಲೆ ಇದೇ ರೀತಿ ಪೂಜೆನ ಮಾಡಿ. ಬೆಳಗ್ಗೆ ಪೂಜೆ ಮಾಡೋಕ್ಕಾಗಿಲ್ಲ ಅಂದರೂ ಸಂಜೆ ಆದರೂ ಪೂಜೆ ಮಾಡಿ. ಸಂಜೆ ಪೂಜೆ ಆದ ನಂತರ ನಿಮಗೆ ಹತ್ರ ಏನಾದರೂ ದೇವಸ್ಥಾನ ಇದ್ದರೆ, ರಾಯರ ಮಠ ಇದ್ದರೆ ಹೋಗಿ ಬನ್ನಿ. ಹೋಗೋಕ್ಕಾಗದೇ ಇರೋರು ಮನೆಯಲ್ಲೇ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಳ್ಳಿ, ಓಕೆನಾ? ಸೊ ಅದ್ರ ಜೊತೆ ನಿಮ್ಮ ಮನಸ್ಸಲ್ಲಿ ಮಾಡ್ಕೊಂಡಿರೋ ಪ್ರಾರ್ಥನೆಗೆ ಯಾವ್ದಾದ್ರು ಒಂದು ಮುಡುಪನ್ನು ಕೂಡ ನೀವು ಕಟ್ಟಿ ಅಂತ ಹೇಳ್ತೀನಿ. ಸೊ ಇಷ್ಟು ಇವತ್ತಿನ ಒಂದು ಈ ವರ್ಷದ ಕೊನೆಯ ಗುರುಪುಷ್ಯ ನಕ್ಷತ್ರದ ಬಗ್ಗೆ ನಿಮಗೆ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ಫ್ರೆಂಡ್ಸ್.